PuriJagannath ಮತ್ತು ಹನುಮಂತ ಪ್ರಳಯವನ್ನು ನಿಲ್ಲಿಸಿದ ಬಂಧನ. ಪೂರಿ ನಗರದ ಪವಿತ್ರ ಕರಾವಳಿ, ಅಲ್ಲಿ ಇದೆ ಹನುಮಂತ ದೇವಾಲಯ. ಇಂದಿಗೂ ಹನುಮಂತ ದೇವರು ಸುವರ್ಣ ಸರಪಣಿಯಲ್ಲಿ ಬಂಧಿತರಾಗಿದ್ದಾರೆ. ಆದರೆ ಯಾರು ಹನುಮಂತನನ್ನು ಬಂಧಿಸಿದರು, ಏಕೆ, ಹೇಗೆ ಎಂದು ಗೊತ್ತಿಲ್ಲ. ಕತೆ ಇಲ್ಲಿ ಆರಂಭವಾಗುತ್ತದೆ. ಸಮುದ್ರ ದೇವನು ತನ್ನ ಅಹಂಕಾರದಲ್ಲಿ ಉಗ್ರ ಜ್ವಾರಗಳಿಂದ ಶ್ರೀ ಜಗನ್ನಾಥ ಸ್ವಾಮಿಯ ಪಾದಗಳವರೆಗೂ ಬಂದು ಪೂರಿ ನಗರವನ್ನು ನಾಶ ಮಾಡುತ್ತಿದ್ದ. ಈ ಪ್ರಳಯವನ್ನು ತಡೆಯಲು ಜಗನ್ನಾಥ ಸ್ವಾಮಿಯು ಹನುಮಂತನನ್ನು ಸಮುದ್ರದ ರಕ್ಷಕನಾಗಿ ನೇಮಿಸಿದರು. ಹನುಮಂತ ಇದ್ದಂತೆ ಸಮುದ್ರ ಶಾಂತ. ಆದರೆ ಒಂದು ದೊಡ್ಡ ಸಮಸ್ಯೆ, ಪೂರಿಯಲ್ಲಿ ಎಲ್ಲಾದರೂ ರಾಮ ಭಜನೆ ಅಥವಾ ಕೀರ್ತನೆ ನಡೆದರೂ ಹನುಮಂತನ ಮನಸ್ಸು ಕಾಡುತ್ತಿತ್ತು. ಅಲ್ಲಿ ಹಾರಿಬಿಡುತ್ತಿದ್ದ. ಅವನು ಹೋದರಷ್ಟರಲ್ಲಿ ಸಮುದ್ರಕ್ಕೆ ಮತ್ತೆ ಅವಕಾಶ ಮತ್ತು ಪೂರಿ ನಗರ ಮತ್ತೆ ಅಪಾಯದಲ್ಲಿತ್ತು. ಹೀಗಾಗಿ ಜಗನ್ನಾಥ ಸ್ವಾಮಿಯೇ ಬಂದು ಹೇಳಿದರು, ನಿನ್ನ ಶಕ್ತಿಯನ್ನು ಯಾರು ನಿಲ್ಲಿಸಲು ಸಾಧ್ಯವಿಲ್ಲ, ಆದುದರಿಂದ ಇಂದಿನಿಂದ ನಿನ್ನನ್ನು ಬಂಧಿಸುತ್ತೇನೆ. ಹೀಗೆ ಸ್ವಾಮಿಯೇ ಸುವರ್ಣ ಸರಪಣಿಯಿಂದ ಹನುಮಂತನನ್ನು ಬಿಗಿದು ಪೂರಿಯನ್ನು ಪ್ರಳಯದಿಂದ ರಕ್ಷಿಸಿದರು.